ಹಲೋ.
ಶೆಟ್ಟಿ,
ಹ್ಞೂ, ಯಾರು
ನಾನು ನಾರಾಯಣ ಸ್ವಾಮಿನಪ್ಪ ಮಾತಾಡೋದು, ಉದಯ ಪಬ್ಲಿಕ್ ಸ್ಕೂಲವರು.
ಯಾರು?
ನಾರಾಯಣ ಸ್ವಾಮಿನಪ್ಪ ನಾನು ಮಾತಾಡೋದು, ಉದಯ ಪಬ್ಲಿಕ್ ಸ್ಕೂಲವರು.
ಆಯ್ತು, ನಾನು ಮಾಡ್ತೀನಿ.
ಶೆಟ್ಟಿ ತಾನೇ ನೀನು?
ಹೌದಾ, ನಾನೇ ಮಾತಾಡ್ತೀರಾ? ನೀವು ಯಾರು?
ಅಲ್ಲ, ನಾನು ಹೇಳೋದು ಕೇಳಿ, ನೀನೇನು ದೊಡ್ಡತನ ಅಂದ್ಕೊಂಡಿದ್ದೆ, ನೀನು ರೆಕಾರ್ಡ್ ಮಾಡ್ತಾನೆ ನಾನು ಮಾತಾಡೋದು.
ಅಲ್ಲ, ನನಗೆ ಅವಶ್ಯಕತೆ ನೀವು ಫೋನ್ ಮಾಡೋಂಥ ಅವಶ್ಯಕತೆ ಇಲ್ಲ.
ಜಾಸ್ತಿ ಸಣ್ಣ ಜಾಸ್ತಿ ಸಣ್ಣತನ ರೀ.
ಅಲ್ಲಲ್ಲ, ಇಲ್ಲ ಇಲ್ಲ,
ನಾನಿದ್ದಿದ್ರೆ ನನ್ನ ನಾನು ಕೆ ಆರ್ ಎಸ್ ಅಲ್ಲ, ಕೃಷ್ಣಾರೆಡ್ಡಿಗೆ ನಾನೇ ಫೋನ್ ಮಾಡ್ತಾ ಇದ್ದೆ, ಆಯ್ತಾ?
ನಾನು ನೀವು ಕೃಷ್ಣಾರೆಡ್ಡಿಗಾದ್ರೂ ಮಾಡ್ಕೊಳ್ಳಿ, ರಾಮರೆಡ್ಡಿಗಾದ್ರೂ ಮಾಡ್ಕೊಳ್ಳಿ.
ನೀನೇನು ಅಲ್ಲ, ನಮ್ಮ ನಾನು ನೋಡೋ, ನಾನು ಸ್ಟೇಟ್ ಲೀಡ್ರೆ ಅಲ್ಲ, ನಾನು ಸ್ಟೇಟ್ ಲೀಡ್ರೆ.
ಕೇಳ್ರಿ ಇಲ್ಲಿ ಕೇಳಿ. ಆಯ್ತು, ಸ್ಟೇಟ್ ಲೀಡ್ರು ಮಾಡೋ ಅಂತ ಅಲ್ಲಲ್ಲ, ಸ್ಟೇಟ್ ಈಗ
ನಿನ್ನ ನಿನ್ನ ಅಲ್ಲ, ನೀನು ಏನೇ ನೀನು ಏನೇ ಆಗಿದ್ರು I don't care, ಗೊತ್ತಾಗಿದ್ಯಾ?
ಈಗ ನಾನು ಕೇರ್ ಮಾಡಲ್ಲ, ನೀನಲ್ಲ ನೀನಲ್ಲ ಅಲ್ಲಲ್ಲ, ನೀನ್ ಥರ್ಡ್ ಕ್ಲಾಸ್ ಕೆಲಸ ಮಾಡ್ತಾ ಇರೋದು.
ನೀವು ಥರ್ಡ್ ಕ್ಲಾಸ್ ಕೆಲಸ ಮಾಡಕ್ ಹೋಗ್ಬೇಡಿ, ಥರ್ಡ್ ಕ್ಲಾಸ್ ಕೆಲಸ ಮಾಡಕ್ ಹೋಗ್ಬೇಡಿ ಫಸ್ಟು ನೀವು.
ನೀನ್ ನನಗೆ ಅವಾಜ್ ನೀನ್ ಅವಾಜ್ ಹಾಕ್ಬಿಟ್ಟು ಕೊಲೆ ಬೆದರಿಕೆ ಹಾಕ್ತಾರದ ಈಗ?
ನಾವು ನಾನು ಹೇಳೋದು ಕೇಳಿ, ಒಬ್ಬ ಏ ಅವೆಲ್ಲ ನಾನು ನೋಡಿ ಬಿಟ್ಟು ಬಂದವನು ನಾ.
ಕೊಲೆ ಬೆದರಿಕೆ ಹಾಕ್ತಾರದ ನೀನು ಇವಾಗ ನನಗೆ? ಕೇಳಪ್ಪ ಇಲ್ಲಿ ನಾರಾಯಣಸ್ವಾಮಿ. ಅಲ್ಲಲ್ಲ, ಹಾ, ಈಗ ನೀವ್ ಹೇಳಿ, ನೀವ್ ಯಾರಿಗಾದ್ರೂ ಕೇಳ್ಕೊಳ್ರಿ, ನನಗೆ ಬೇಕಾಗಿಲ್ಲ.
ನೀವು ಕೇಳಿ, ನೀವು ಸಲಾಮನ್ ಕೇಳಿ, ನೀವು ಯಾರನ್ನ ಎಮ್ ಎಲ್ ಎನ ಕೇಳಿ, ಯಾರನ್ನ ಕೇಳಿ,
ನೀವ್ ಯಾರಿಗಾದ್ರೂ ಕೇಳ್ಕೊಳ್ರಿ, ಕರೆಕ್ಟ್ ಆಗಿದ್ದೀರಾ?
ನೀವು ಯಾರನ್ನ ಕೇಳ್ಕೊಳ್ರಿ. ನಾನು ಆ ಸೋಷ ಅದೇ ಸುಮ್ಮನೆ ಇರ್ರಿ.
ನೀವು ಕೇಳ್ರಿ ರೀ, ಕೇಳ್ರಿ. ನೀವು ಬರೇ ಬೊಮ್ಮನಹಳ್ಳಿ ಬಿಟ್ಟು, ನೀವು ಬೊಮ್ಮನಹಳ್ಳಿ ಅಲ್ಲ, ಬೊಮ್ಮನಹಳ್ಳಿ
ನಾನು ನಾನಿದ್ದಾಗ ಬನ್ರಿ, ನೀವು ಬನ್ನಿ ನೋಡೋಣ.
ಜೀವಿತ ಬಂದ್ಬಿಡು ನೀನ್ ಅಂಡರ್ ಅಲ್ಲ, ನೀವು ಅಂಡರ್ ವರ್ಲ್ಡ್ ಡಾನ್ ಈಗ ಭಯ ಬೀಳಿಸ್ತಾರದ?
ನೀವು ಬಡವ್ರಿಗೆ ಹತ್ತು ಜನಕ್ಕೆ ಸಹಾಯ ಮಾಡಿ ನೋಡೋಣ. ನಿಮ್ಗೆ ಶಕ್ತಿ ಇದ್ರೆ ನೀವು ಅಸೋಸಿಯೇಷನ್ ಕಟ್ಕೊಂಡಿದ್ದೀರಲ್ಲ, ನೀವು ಹತ್ತು ಜನಕ್ಕೆ ಸಹಾಯ ಮಾಡ್ರಿ ನೋಡೋಣ.
ನಾನು ಅಂಡರ್ ವರ್ಲ್ಡ್ ಡಾನ್ ಅಂತ ಭಯ ಬೀಳಿಸ್ತಾರದ ನನ್ಗೆ? ಕೇಳ್ರಿ ಇಲ್ಲಿ. ಅರೇ, ನಾನ್ ಮಾಡ್ರೋ ಸಹಾಯ ನೀವು ಮಾಡ್ಬಿಟ್ರೆ ನೀವು ಹೇಳ್ತಾರಲ್ಲ, ನಿನ್ನಂತವ್ರನ್ನ ನಾನು ನಿನ್ನಂತವ್ರನ್ನ ನಾನ್ ನಿಮ್ಮಪ್ಪ ನಿನ್ ತಾತ ಕೇಳಿಲ್ಲಿ, ಕೇಳ ಮುಚ್ಕೊಂಡು ಫೋನ್ ಹೊಡೆಯ ನೀನು, ಮುಚ್ಕೊಂಡು ಫೋನ್ ಹೊಡೆಯ ನೀನು.
ರೀ ಸ್ವಾಮಿ, ನಿಮ್ಮಂಥವ್ರು ನಾನು ನೂರಾರು ಜನ ನೋಡ್ಕೊಂಡು ಬಂದಿರೋದು ನಾನು, ಗೊತ್ತಾ? ನಿಮ್ಮಪ್ಪಂತವ್ರನ್ನ ನಾನು ನೂರು ಜನ ನೋಡ್ಕೊಂಡು ಬಂದಿದ್ದೀನಿ. ಈ ಸಂಘ ನೀವೇ ದೊಡ್ಡ ನಿಮಗೆ ಮಾತಾ ನಾನು ಇದ್ದಾಗ ಬಾ. ನೀನು ಅದೇನು ಡಿ ಡಿಗೆ ಹೇಳ್ತೀಯ, ಕಮಿಷನರಿಗೆ ಹೇಳ್ತೀಯ? ನಾನೇನು ಇದು ಏನು ಇದು ಮುಗ್ತಾ ಇದ್ದೆ ನಾನು? ನಾನು ಆಫೀಸರ್ ಆಗಿ ನಾನು ಬಂದಿರ್ಲಿಲ್ವಾ?
ರೇ, ನೀನ್ ನನಗೆ ಭಯ ಬೀಳ್ಸಕ್ ಹೋಗ್ಬೇಡ, ನೀ ಫ್ರಾಡ್ ನೀನು, ನೀನು ಫ್ರಾಡ್ ನೀನು, ನನಗೆ ಭಯ ಬೀಳ್ಸಕ್ ಬರ್ಬೇಡ ನೀನು.
ಇಷ್ಟೆಲ್ಲ ಏ ಹೋಗ್ರಿ ಹೋಗ್ರಿ.
ಯಾರ ಹತ್ರ ಮಾತಾಡ್ತೀನಿ ಅಂತ ಮೈ ಮೇಲೆ ಪರಿಜ್ಞಾನ ಇರ್ಲಿ.
ಏ ಇವೆಲ್ಲ ನಾನು ನೋಡಿ ಎಲ್ಲ ಮುಗಿಸ್ಕೊಂಡೇ ಬಂದಿರೋದು, ಗೊತ್ತಾಯ್ತಾ?
ನಾನು ನಿನ್ನಂತವ್ ನಾನು, ನೀನ್ ಮುಗಿಸ್ಕೊಂಡ್ ಬಂದಿದ್ಯಾ ನೀನು.
ನಿಮ್ಮ ನಿಮ್ಮಂಥವ್ರು ನಿಮ್ಮಂಥವ್ರನ್ನ
ನಿನ್ನಂತವ್ನ ದಿನಕ್ಕೆ ನೂರ್ ಜನ ಫ್ರಾಡ್ಗಳನ್ನ ನೋಡ್ತಾ ಇದ್ದೀನಿ ನಾನು.
ಎಲ್ಲೆಲ್ಲ ನೂರು ಜನ ಅಲ್ಲ, ನಾನು ಡಿ ಎಸ್ ಎಸ್ ನಮ್ಮನ್ನ
ನೀನ್ ದೊಡ್ಡ ಫ್ರಾಡ್ ನೀನು, ನೀನು ನಿನ್ ಸಂಸ್ಥೆ ದೊಡ್ಡ ಫ್ರಾಡು. ಒಂದೊಂದ್ ಒಂದೊಂದ್ ಬಯಲಿಗೆ ಎಳಿತೀನಿ ನಿನ್ನ ಫ್ರಾಡ್ ತನನ, ಒಂದೊಂದ್ ಒಂದೊಂದ್ ಬಯಲಿಗೆ ಎಳಿತೀನಿ.
ನೀವು ಲೇ ನಿನ್ನಂಥ ಇಲ್ಲ, ಗೊತ್ತಾ? ನೀನು ಸಲಾಮ್,
ಏನೋ
ಗೊತ್ತಾಯ್ತಾ?
ಏನೋ ಏನೋ ಏನ್ ಹೇಳಿದ್ದು?
ಏನೋ ಅಲ್ಲ, ನಿಮ್ಮಂಥ ಫ್ರಾಡ್ ಕೆಲಸ ನಾವು ಮಾಡೋದಿಲ್ಲ ರೀ.
ನಿನ್ನಂತ ಫ್ರಾಡ್ನ ಏ ಕೇಳಯ ಇಲ್ಲಿ, ಕೇಳಯ ಇಲ್ಲಿ, ನೀನು ಮಾಧ್ಯಮದವನಿಗೆ ನೀನು ಅವ
ಒಂದು ಇನ್ಸ್ಟಿಟ್ಯೂಷನ್ ಮಾಡ್ಕೊಂಡಿರೋರು ಹತ್ತು ಜನಕ್ಕೆ ಅನುಕೂಲ ಮಾಡ್ತೀವಿ. ನೀವು ನಿಮ್ ತಾಕತ್ತಿದ್ರೆ ಹತ್ತು ಜನ ಹತ್ತು ಜನ ಮಕ್ಕಳನ್ನ ದತ್ತು ತಗೊಂಡು ನೋಡೋಣ, ಓದಿಸಿ ನೋಡೋಣ.
ಅರೇ, ನಾನು ಓದಿಸ್ತಾ ಇದೀನಿ ಕಣಯ್ಯ, ನಾನು ಹತ್ತು ಜನನಲ್ಲ, ನನ್ನ ಖರ್ಚು ಎಷ್ಟು ಖರ್ಚು ಮಾಡ್ತಾ ಇದ್ದೀನಿ ನಾನು ನನಗೆ ಗೊತ್ತು.
ನಿಮ್ ತಾಕತ್ತಿದ್ಯಾ?
ನೀನ್ ನೋಡಿಲ್ಲ ನೀನು ನಿನ್ನಂತ ಫ್ರಾಡು, ನೀನ್ ನನಗೆ ಭಯ ಬೀಳ್ಸಕ್ ಬರ್ಬೇಡ ನೀನು.
ಯಾರು? ಏ ಇವೆಲ್ಲ ಇವೆಲ್ಲ ನೋಡು, ನಾನು
ನನ್ ನನಗೆ ಭಯ ಬೀಳ್ಸಕ್ ಬರ್ಬೇಡ ನೀನು. ನನಗೆ ಬೆದರಿಕೆ ಬೆದರಿಕೆ ಹಾಕಂತದ ಹಾಕ್ಬೇಡ ನೀನು.
ಅಲ್ಲಲ್ಲ,
ಅಲ್ಲಲ್ಲ, ಕೇಳ್ರಿ ಇಲ್ಲಿ, ನನಗ್ ಭಯ ಬೀಳ್ಸೋಂಥದ್ದು ಏನೋ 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 ಏನೋ
ಮಾಡ್ತೀನಿ, ಗೊತ್ತಾಯ್ತಾ? ಡಿ ಡಿಗೆ ಫೋನ್ ಮಾಡು. ಕಮಿಷನರ್ ಹತ್ರ ಬರ್ತೀಯಾ ಇಲ್ಲ ಸಿ ಎಂ ಹತ್ರ ಬರ್ತೀಯಾ? ನಾನು ಬರ್ತೀನಿ.
ಹಾಂ, ನಿನ್ನ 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 ಯೋಗ್ಯತೆಗೆ ನಿನ್ನ ಯೋಗ್ಯತೆಗೆ ಮಾಡ್ತಾ ಇರೋದು ಫ್ರಾಡ್ ಕೆಲಸ.
ನನಗೆ ತಾಕತ್ತಿಲ್ಲ ಅಂತ ತಿಳ್ಕೊಂಡಿದ್ಯಾ ನಾನು? ನಿನಗೆ ಮರ್ಯಾದೆ ಕೊಟ್ಟೆ,
ನೀನು ಆ ಮಕ್ಕಳಿಗೆ ಅಲ್ಲಲ್ಲ, ಮಕ್ಕಳಿಗೆ ನೀನು ನೀನು ಫೋನ್ ಮಾಡಿ ನೀನು ನನಗೆ ನೀನು ಅಲ್ಲಲ್ಲ, ಕೇಳ್ರಿ ಇಲ್ಲ ರೀ, ನೀನು ರೀ ನೀನು ಆ ಅಲ್ಲ ಅಲ್ಲಲ್ಲ, ನಿನ್ನಂತರ ಮುಚ್ಕೊಂಡು ಫೋನ್ ಹೊಡೆಯ ನಿನ್ನಂತರ.
ನಿನ್ಗೆ ಯೋಗ್ಯತೆ ಏನು? ನಿನಗೆ ಮರ್ಯಾದೆ ಕೊಟ್ಟೆ, ಮರ್ಯಾದೆ ಬಂದು ದೌರ್ಜನ್ಯ ಮಾಡ್ತಿದ್ಯಾ? ಯೋಗ್ಯತೆ ಇದೆಯಾ ನನಗೆ ಓದ್ಸೋದಕ್ಕೆ? ಯಾರಾದ್ರು ನೋಡು, ಯೋಗ್ಯತೆ ಇದೆಯಾ ನನಗೆ? ಅಲ್ಲಲ್ಲ, ಯೋಗ್ಯತೆ ಇದೆಯಾ ನಿಮಗೆ ಓದ್ಸೋದಕ್ಕೆ?
ನಿನ್ನ.